ಸೊ ಗೈಸ್, ಎಲ್ಲರಿಗೂ welcome or welcome back to my another vlog guys. ಎಷ್ಟೋ ದಿನ ಆದಮೇಲೆ ಮತ್ತೆ ನಮ್ಮ ನಿಮ್ಮ ಭೇಟಿಯಾಗಿದೆ. ಸೊ ಎಲ್ಲರಿಗೂ welcome back. ಬನ್ನಿ, ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಇವಾಗ ಒಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಪೇಟೆ ಕಡೆ ಹೊರಟೆ. ಸೊ ಬನ್ನಿ, ಯಾಕೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಮ್ಮ ಅಪ್ಪಾಜಿಯವರು ಕೂಡ ಇವತ್ತು ಬಂದವ್ರೆ. ಏನು ಇಷ್ಟು ಬೇಗ ಬಂದ್ರಲ್ಲ ಮಧ್ಯಾಹ್ನ ಊಟಕ್ಕೆ? ಸೊ ಬನ್ನಿ, let's go. So ಇವಾಗ ಮಣಿಪಾಲ್ ಇಲ್ಲ, ಫೋನ್ ಮಾಡ, ಅಲ್ಲಿ ನಂಬರ್ ಇತ್ತಲ್ಲ. ಊಟದ ಟೈಮ್. ಆ್ಯಕ್ಚುಲಿ ಇವನಿಗೆ ವಾಲಿಬಾಲ್ ಆಡಿ ಒಂದು ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆಗಿತ್ತು. ಸೊ ಒಂದ್ಸಲಿ ಎಕ್ಸ್ರೇ ಮಾಡಿಸೋಣ ಅಂತ ಬಂದ್ವಿ, ನೋಡಿದ್ರೆ ಕ್ಲೋಸ್.
ಅದು ದಾರ ಒಂಚೂರು ಮೇಲೆ ಇಳ್ಕೊ. ಹ್ಞೂ ಹ್ಞೂ ಎಲ್ಲ ಬೆರಳು ಕೂಡಿಸು, ಕೆಳಗಿಡು. ಅಲ್ಲ, ಕೂಡ್ಸಂದ್ರೆ ಹಂಗಲ್ಲ. ಹಾಂ, ಮೇಲೆ ಕೆಳಗಿಡು. ಸ್ವಲ್ಪ ಬಿಡು. ಹ್ಞೂ ಹ್ಞೂ.
ಸೊ ಗೈಸ್, ಇವಾಗ ಅಲ್ಲಿಂದ ವಾಪಸ್ ಬಂದು ಮಲಗಿಬಿಟ್ಟಿದ್ದೀನಿ. ಸೊ ಇವಾಗ ಟಿವಿ ನೋಡ್ತಾ ಇದ್ದೆ ಮಲ್ಕೊಂಡು. ಸೊ ಅಲ್ಲಿ ನೋಡಿ, ಟಿವಿ ನೋಡಿಕೊಂಡು ಮಲಗಿದ್ದೆ. ಸೊ ಬನ್ನಿ, let's go. ಇವಾಗ ಆಟ ಆಡೋಕ್ಕೆ ಹೋಗ್ಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ವಾಲಿಬಾಲ್ ಆಡೋಕೆ ಹೋಗ್ತೀವಿ. ಸೊ ಬನ್ನಿ, let's go. So guys, ಇವಾಗ ನಾವು ಆಟ ಆಡಕ್ಕಂತ ಹೊರಟಿದೀವಿ. ಸೊ ನಾನು ರಿಪ್ಪನ್ಪೇಟೆಯಿಂದ ಡೈರೆಕ್ಟಾಗಿ ಇವಾಗ ಊರ ಹತ್ರ ಬಂದೆ. ಸೊ ಕರ್ತಿಕೆರೆಯಿಂದ ಇವಾಗ ಒಳಗೆ ಹೋಗ್ತಾ ಇದೀವಿ. ಸೊ ಬನ್ನಿ, let's go. ಇವಾಗ ವಾಲಿಬಾಲ್ ಆಡಕ್ಕೆ ಬಂದಿದ್ದು.
The next day.
So guys, ಇವಾಗ ನಾನು ಏನು ಇವನು ಅಲ್ಲಿದ್ದೊಂದು ತಕ್ಷಣ ಇಲ್ಲಿ ಪ್ರತ್ಯಕ್ಷ ಆದ ಅಂತ ಅನ್ಕೊಂತಿದ್ರು, ಆಟ ಆಡೋಕೆ ಹೋದವನು ಇಲ್ಲಿಗೆ ಹೆಂಗೆ ಬಂದ ಅಂತ. ಸೊ ಆ್ಯಕ್ಚುಲಿ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಸೊ ಈಗ ಸ್ವಿಚ್ ಆಫ್ ಆಗಿ ಸ್ವಿಚ್ ಆನ್ ಮಾಡಿ ಬೆಳಗ್ಗೆ ಎದ್ದು, ಸೊ ಬೆಳಗ್ಗೆನೇ ತೋಟದ ಕಡೆ ಬಂದಿದ್ದೀನಿ. ಸೊ ನೋಡಿ ಹೆಂಗಿದೆ ವೆದರು ಪ್ಲಸ್ ತೋಟ, ಏನೋ ಒಂಥರ ಮಜಾ, ಏನಂತೀರ? ಸೊ ಇವಾಗ ತೋಟದ ಕಡೆ ಬಂದೆ. ಸೊ ನಾನು ಇವಾಗ ನನ್ನ ಬೆನ್ನಲ್ಲಿರೋದು ಆ್ಯಕ್ಚುಲಿ ಇದಕ್ಕೆ ಕಂಬಳಿ ಅಂತ ಹೇಳ್ತಾರೆ. ಸೊ ಇದು Malnad side almost famous, almost ಏನು ಎಲ್ಲರೂ ಉಪಯೋಗಿಸ್ತಾರೆ, ಹೊರಗಡೆನೂ ಉಪಯೋಗಿಸ್ತಾರೆ ತುಂಬ. ಸೊ ಕಂಬಳಿ ಅಂತ ಹೇಳ್ತಾರೆ. ಸೊ ಏನಾದ್ರು ತಲೆ ಮೇಲೆ ಇಟ್ಕೊಂಡು ಹೋಗೋಕ್ಕೆ, then ಆರಾಮಾಗಿ ಮಲಗೋಕ್ಕೆ, ಸೊ ಎಲ್ಲದಕ್ಕೂ ಇದು ಹೆಲ್ಪ್ ಮಾಡುತ್ತೆ. ಸೊ ಬನ್ನಿ, ನನಗೂ ಒಂಚೂರು ಕೆಲಸ ಇತ್ತು ಅಂತ ಹೇಳಿ ತೋಟಕ್ಕೆ ಬಂದೆ. ನೋಡಿ ಮಧ್ಯದಲ್ಲಿ ಎಲ್ಲ ಹೆಂಗೆ ಹೋಗ್ತಾ ಇದೆ. ಏಡಿ ಹಿಡಿಯೋದು ಆ್ಯಕ್ಚುಲಿ ನಾವು ಅಲ್ಲಿ ಅಲ್ಲೊಂದು ಹಳ ಇದೆ, ಸೊ ಅಲ್ಲಿಗೆ ಹೋಗ್ತೀವಿ. ಸೊ ಇವಾಗ ಇಲ್ಲಿ ಬಂದಿದ್ದೀವಿ, ಬನ್ನಿ let's go. Guys, ಅಲ್ಲಿ ನೋಡಿ ಒಂದು ಅಡಿಕೆ ಗಿಡ ಯಾವ ಥರ ಗಾಳಿಗೆ ಬೆಂಡಾಗಿ ಹೋಗಿದೆ ಅಂತ. ಸೊ ಇದಕ್ಕೆ ಸೊಲ್ಯೂಷನ್ ನನ್ನ ಪ್ರಕಾರ ಏನೂ ಗೊತ್ತಿಲ್ಲ, ಬಟ್ ನಿಮಗೆ ಯಾರಿಗಾರು ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ. ಸೊ ಇಲ್ಲಿ ನೋಡಿ, ಇಲ್ಲಿ ಹೀಗೆ ಬಂದಿದೆ ನೋಡಿ, ಹಿಂಗಿಂದ ಅಲ್ಲಿಂದ ಅಲ್ಲಿಗೆ. ಸೊ ಕೊನೆನೂ ಇದೆ, ಬಟ್ ಇದ್ರ ಸೊಲ್ಯೂಷನ್ ಏನು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ. ಸೊ then guys, ಇವಾಗ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊರಟಿದ್ದೀನಿ. ಸೊ ನಾನು ಅವಾಗ ಹೇಳ್ದಂಗೆ ಏಡಿ ಹಿಡಿಯೋದು ಎಲ್ಲಿ ಅಂತ ಕೇಳಿದ್ರಲ್ಲ, ಸೊ ನಾವು ಏಡಿ ಹಿಡಿಯೋದು ಇಲ್ಲಿ ನೋಡಿ. ಏಡಿನ ಹೀಗೆ ಸ್ಟ್ರೈಟ್ ಹೋಗ್ತೀವಿ ಏಡಿ ಹಿಡಿಯೋಕ್ಕೆಲ್ಲ. ಸೊ ಎಲ್ಲ ನಮ್ಮ ತೋಟದಲ್ಲೇ ಬರುತ್ತೆ, ಅದಕ್ಕೋಸ್ಕರ ಇದೇ ಜಾಗದಲ್ಲಿ ಸ್ಟ್ರೈಟ್ ಲಾಸ್ಟ್ ತನಕನೂ ಹೋಗ್ತೀವಿ. ಸೊ ಬನ್ನಿ, let's go guys, let's go. So guys, actual ಆಗಿ ನಾನು ಊರಿಗೆ ಬಂದೆ ಅಂದರೆ ಆಲ್ಮೋಸ್ಟ್ ನೆಟ್ವರ್ಕ್ ಸ್ಪಾಟ್ ಅಂದರೆ ಇದೆ ನೋಡಿ, ಇಲ್ಲಿದೆಯಲ್ಲ. ಸೊ ಇದೇ ನಮಗೆ ನೆಟ್ವರ್ಕ್ ಇಲ್ಲೇ ಆಲ್ಮೋಸ್ಟ್ ಸಿಗೋದು. ಸೊ ಏನೇ ಅಪ್ಲೋಡ್ ಇದ್ದರು ಅಪ್ಲೋಡೆಲ್ಲ ಇಲ್ಲ ಆಗಲ್ಲ ಈ ನೆಟ್ವರ್ಕಿಗೆ, ಯೂಟ್ಯೂಬಲ್ಲಿ ವೀಡಿಯೋಸ್ ಬಿಡಬೇಕಾದ್ರೆ ಎಲ್ಲ. ಸೊ ಯೂಟ್ಯೂಬಲ್ಲಿ ವೀಡಿಯೋ ಬಿಡೋಕ್ಕೆ ಗೊತ್ತಲ್ಲ, ಗರ್ತಿಗೆರೆ ಹೋಗ್ತೀನಿ. ಸೊ ಬನ್ನಿ, ಇವಾಗ ಇಲ್ಲಿ ಕೂತ್ಕೊಂಡು ರೀಲ್ಸ್ ನೋಡ್ತಾ ಇದ್ದೀನಿ. ಸೊ ನಮ್ಮ ಓಲಾನು ಇಲ್ಲೇ ನಿಂತಿದೆ ನೋಡಿ. ಬನ್ನಿ ಗೈಸ್, ಹೆವಿ ಗಾಳಿಯಪ್ಪ ಇವತ್ತಾಕೋ. ನನ್ನ ಪ್ರಕಾರ ಮಳೆ ಬರ್ಬೋದು, ಮೋಡ ಏನಿಲ್ಲ, ಬಟ್ ಗಾಳಿ ನೋಡಿ ಇವತ್ತು ಹೆವಿ ಗಾಳಿ ಬರ್ತಾ ಇದೆ. ಸೊ let's go ನೋಡುವ.
2 hours later.
Guys, so ಇವಾಗ ತೋಟಕ್ಕೆ ಬಂದ್ವಿ ಮತ್ತೆ, ಸೊ ಸಾರಿ ಗದ್ದೆಗೆ ಬಂದು ಇಲ್ಲಿ ನೋಡಿ, ಇದು ಭತ್ತ. ಭತ್ತನೆಲ್ಲ ಇವಾಗ ಟಾರ್ಪಲ್ ಮೇಲೆ ಹಾಕಬೇಕು. ಸೊ ಹುಲ್ ಸಮೇತ ಬನ್ನಿ, let's go. ಕೆಲಸ ಮುಗಿಸಿ ಬಿಡೋ ಪಾಪ. ಅರೆ ನಡೆಯಲಿ, ಟೈಮ್ ಅಂತ ಬರಲಿ. ಈಗಾಗಲೇ ಸಂಜೆ, ಮೋಡ ಕವಿದ ವಾತಾವರಣ.
ಗುಳುಗುಳು ಗುಳುಗುಳು ಆತೈತಿ ಇದಕ್ಕೆ.
ಆಗ್ತಿತ್ತು ಇವಾಗ. ಇವತ್ತಿನ ದಿನ ನಾವು ನವಿಲ್ಗಿರಿಯನ್ನು ಹುಡುಕಿದ್ದೇವೆ. ಏನು ಕಲರ್, ಆ ದೇವ್ರು ಯಾವ ಥರ ಕಲರ್ ಕೋಟಿಂಗ್ ಕಳಿಸಿರತ್ತೆ ನೋಡು ನೋಡ, ಕಲ್ತ್ಕೊಳ್ಳಲ್ಲ ಈ. ಸೊ ಗೈಸ್, ಇವಾಗೆಲ್ಲ ಈ ಥರ ಹೊರೆ ಮಾಡ್ತಾ ಇದ್ದಾರೆ. ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಹೋಗ್ಬೇಕು. ಸೊ ಬನ್ನಿ, let's go. Full ನೋಡಿ ಇವತ್ತು ವೆದರ್ ಆ್ಯಕ್ಚುಲಿ ಮಳೆ ಬರ್ಬೋದೇನೋ, 20% ಅಂತ ಗೂಗಲಲ್ಲಿ ನೋಡಿದೆ ಇವಾಗ 5 ಗಂಟೆ ಮೇಲೆ. ಸೊ ನೋಡುವ ಎಷ್ಟೊತ್ತಿಗೆ ಮಳೆ ಬರುತ್ತೆ ಏನು ಅಂತ. ಆದರೂ ಕಲರ್ಗಳು ನೋಡಿ ಹೆಂಗಿದೆ ಕಲರು. ನವಿಲ್ಗಿರಿ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಹಂಗಂತ ಹೇಳಿ ಪೊಲೀಸ್ ಬಂದ್ಬಿಟ್ಟಿರ. ಸೊ ಇದಿಲ್ಲೇ ಸಿಕ್ಕಿದ್ದು ನವಿಲ್ ಬಂದಾಗ. So let's go guys. So ಇವಾಗ ಒಂದು ಸೈಡಿಂದು ಆಲ್ಮೋಸ್ಟ್ ಮುಗಿಸ್ತ್ವಿ.
ಹಾವಿನ ಸರ್ಪೆ ತಿಂತೈತಲೆ ನಾಯಿ. ಹಾವಿನ ಸರ್ಪೆ ತಿಂತೈತೆ. ಹಾವಿನ ಸರ್ಪ, ಸರ್ಪೆ ಸರ್ಪೆ.
ಹಾವಿನ ಸರ್ಪೆ ಹಾವು ಐತೆ ಅನ್ಸತ್ ಕಣ ಅಲ್ಲಿ.
ಹಾವಿಲ್ಲ, ಸರ್ಪೆ ಜೊತೆ ಆಟ ಆಡ್ತೈತೆ. ಹಾವಿಲ್ರಿ, ಸರ್ಪೆ ಜೊತೆ ಆಟ ಆಡ್ತೈತೆ.
ಗೈಸ್, ಇವಾಗ ಈ ಕಡೆ ಸೈಡಿಂದ ಮುಗಿಸ್ತ್ವಿ, ಇಲ್ಲಿ ಹಾಕಿದೀವಿ ನೋಡಿ. ಸೊ then ಈ ಕಡೆ ಸೈಡಿಂದ ಇವಾಗ ಹೊರೆನೆಲ್ಲ ಹೊತ್ಕೊ ಬಂದು ಇಲ್ಲಿ ಹಾಕಬೇಕು. ಹೆವಿ ಕೈಯೆಲ್ಲ ತುರ್ಕೆ. ಸೊ ಬನ್ನಿ, let's go.
60, ಹೌದು, 6 ಕಟ್ಟ 600, ಹಂಗಾರೆ 90, 99,000. ಹೊರಕ್ಕೆ ಹೊರಕ್ಕೆ
ಫೈನಲ್ ಅಂತ.
ಹೊರಕ್ಕೆ ಎಷ್ಟು ಇರ್ತದೆ? ಇಲ್ಲೇ ಮಿಷಿನಲ್ಲಿ ಇಲ್ಲೇ ಅದು. ಇಲ್ಲಿಗ.
ಸೊ ಇವಾಗ ಸಂಪೂರ್ಣ ಕೆಲಸವನ್ನು ಮುಗಿಸಿ ವಾಪಸ್ ಮನೆ ಕಡೆ ಹೊರಟಿದ್ದೀವಿ. ಸೊ ಬನ್ನಿ, ಈಗ ವಾಪಸ್ ಹೊರಟಿದ್ದೀವಿ, let's go. ತೋಟದ ಎಂಟ್ರೆನ್ಸ್ ಇದೆ ಆ್ಯಕ್ಚುಲಿ, ಕಡೆ ಗದ್ದೆ. ಸೊ ಇವಾಗ ತೋಟದ ಒಳಗೆ ಹೋಗ್ತಾ ಇದ್ದೀವಿ. ಬನ್ನಿ ಬನ್ನಿ.
The next day.
So guys, ಇವಾಗ ದನ ಎಲ್ಲ ಹೊಡ್ಕೊ ಬಂದು ಇವಾಗ ಮತ್ತೆ ತೋಟಕ್ಕೆ ಬಂದು. ಸೊ ಈಗ ನಿನ್ನೆ ನೋಡ್ದಂಗೆ ನೀವು ಭತ್ತನೆಲ್ಲ ಮಡ್ಚಿಟ್ಟಿದ್ವಿ. ಸೊ ಅಂದರೆ ಟಾರ್ಪಲ್ ಹಾಕಿದ್ವಿ ಅದ್ರ ಮೇಲೆ. ಮತ್ತೆ ಇವಾಗ ಭತ್ತನೆಲ್ಲ ಹರಡಿ ಮತ್ತೆ ಬಿಸಿಲಿಗೆ ಈಗ ಬಿಡಬೇಕು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಬನ್ನಿ let's go. ಅದನ್ನೆಲ್ಲ ಭತ್ತನೆಲ್ಲ ಒಂಚೂರು ಹರಡಿ ಮತ್ತೆ ನೀವು ಮಲೆನಾಡು ಸೈಡಲ್ಲಿ, ಮಲೆನಾಡು ಸೈಡ್ ಅಂತನೂ ಅಲ್ಲ, ಈ ಕಡೆ ಹಳ್ಳಿ ಸೈಡಿಗೆ ಬಂದರೆ ಅಂದರೆ ಕೆಲಸ 24 ಗಂಟೆ ಇರೋದೆ. ಸೊ ಬನ್ನಿ, let's go guys.
ಎಸ್, ಆ್ಯಕ್ಚುಲಾಗಿ ಇದೇ ನಾ ಹೇಳಿದ್ದು ಭತ್ತ. ಸೊ ಇದು ನಿನ್ನೆ ಮಳೆ ಬರುತ್ತೆ ಅಂತ ಟಾರ್ಪಲ್ ಹಾಕಿ ಹೋಗಿದ್ದೆ. ಸೊ ಇವಾಗ ವಾಪಸ್ಸೆಲ್ಲ ತೆಗ್ದು ಮತ್ತೆ ಒಣಗಿಸ್ಬೇಕು. ಸೊ ಬನ್ನಿ, let's go. ಒಣಗಿಸಿ ಮತ್ತೆ ಸಿಗ್ತೀನಿ. Let's go. So guys, ಇವಾಗ ಫೈನಲ್ ಆಗಿ ಎಲ್ಲ ಸರಿಯಾಗಿ ಒಣಗಿಸಿದ್ದೀನಿ. ಸೊ ಬನ್ನಿ, ಇವಾಗ ಇಲ್ಲಿ ಮಂಗ ಬರುತ್ತೆ ಅಂತ ಇದೊಂದು ಮಾಡಿಟ್ಟೆ ಇವಾಗ ಜಸ್ಟ್. ಸೊ ಅಲ್ಲೊಂದಿಷ್ಟು ಮಂಗ ಇದ್ವು. ಸೊ ಇವತ್ತು ನಾಯಿನೂ ಕಟ್ಟಿಲ್ಲ. ಸೊ ಬನ್ನಿ, let's go. ನೋಡಿ, ಸೌಂಡ್ ನೋಡಿ, ಅಲ್ಲೇ ಇದಾವೆಲ್ಲ. ಸೊ ಬನ್ನಿ, let's go, ಹೊರಡೋಣ.